ಹಲೋ ಸ್ನೇಹಿತರೆ, ನಮ್ಮ Story in Kannada ಚಾನೆಲ್ಗೆ ಸ್ವಾಗತ. ಬನ್ನಿ ಮಹಾಭಾರತದ ಕಥೆಯನ್ನು ಮುಂದುವರಿಸೋಣ. ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. 13 ವರ್ಷಗಳ ವನವಾಸ ಮುಗಿದ ನಂತರ ಪಾಂಡವರು ತಮ್ಮ ಆಯುಧಗಳಾದ ಗಾಂಡೀವ, ಗದಾ ಮತ್ತು ಇತರ ಶಸ್ತ್ರಾಸ್ತ್ರಗಳನ್ನು ಒಂದು ಹತ್ತಿರದ ಸ್ಮಶಾನದಲ್ಲಿದ್ದ ಬನ್ನಿ ಮರದ ಪೊಟರೆಗೆ ಅಡಗಿಸಿಟ್ಟರು. ತಮ್ಮ ಗುರುತನ್ನು ಮರೆಮಾಚುವ ವೇಷ ಮತ್ತು ಹೆಸರನ್ನು ಆರಿಸಿಕೊಂಡರು. ಯುಧಿಷ್ಠಿರನು ತನ್ನ ರಾಜವಸ್ತ್ರಗಳನ್ನು ತ್ಯಜಿಸಿ ಜೂಜಿನ ಆಟಗಾರನಾದ ಕಂಕನ ವೇಷ ಧರಿಸಿದನು. ಭೀಮನು ಬಾಣಸಿಗನಾಗಿ ಅಗಾಧ ಬಲವಿದ್ದರೂ ಅಡುಗೆ ಮನೆಯ ಕೆಲಸಗಳನ್ನು ಮಾಡಲು ಬಲ್ಲವ ಎಂಬ ಹೆಸರನ್ನು ಇಟ್ಟುಕೊಂಡನು. ಮಹಾನ್ ಬಿಲ್ಲುಗಾರ ಅರ್ಜುನನು ಪುರುಷತ್ವವನ್ನು ಮರೆಮಾಚಿ ನಪುಂಸಕನಾಗಿ ಬೃಹನ್ನಳೆ ಎಂಬ ಹೆಸರಿನಲ್ಲಿ ವಿರಾಟ ರಾಜಕುಮಾರಿ ಉತ್ತರಳಿಗೆ ನೃತ್ಯ ಮತ್ತು ಸಂಗೀತವನ್ನು ಕಲಿಸುವ ವೇಷ ಧರಿಸಿದನು. ಕುದುರೆಗಳ ತಜ್ಞ ನಕುಲನು ಗ್ರಂಥಿಕ ಎಂಬ ಹೆಸರಿನಲ್ಲಿ ಕುದುರೆ ಲಾಯದ ಮೇಲ್ವಿಚಾರಕನಾಗಿ ಮತ್ತು ಜ್ಞಾನಿ ಸಹದೇವನು ತಂತ್ರಿಪಾಲ ಎಂಬ ಹೆಸರಿನಲ್ಲಿ ಗೋವುಗಳ ರಕ್ಷಣೆಯಲ್ಲಿ ತೊಡಗಿಕೊಂಡರು. ದ್ರೌಪದಿಯು ಮಹಾರಾಣಿ ಸ್ಥಾನವನ್ನು ತ್ಯಜಿಸಿ ಮಾಲಿನಿ ಎಂಬ ಹೆಸರಿನಲ್ಲಿ ರಾಣಿ ಸುದೇಷ್ಣಳಿಗೆ ಸೇವಕಿಯಾದಳು. ಹೀಗೆ ಪಾಂಡವರು ಮತ್ತು ದ್ರೌಪದಿ ತಮ್ಮ ಗುರುತನ್ನು ಸಂಪೂರ್ಣವಾಗಿ ಮರೆಮಾಚಿ ವಿರಾಟನ ರಾಜ್ಯವಾದ ಮತ್ಸ್ಯ ದೇಶಕ್ಕೆ ತೆರಳಿ ಅಜ್ಞಾತವಾಸ ಆರಂಭಿಸಿದರು. ವಿರಾಟನ ಅರಮನೆಯಲ್ಲಿ ಪಾಂಡವರ ಜೀವನವು ಸರಳವಾಗಿತ್ತು. ಆದರೆ ಭೀಮನಿಗೆ ತನ್ನ ಬಲವನ್ನು ಮರೆಮಾಚುವುದು ಕಷ್ಟವಾಗಿತ್ತು. ಅಡುಗೆ ಮನೆಗೆ ಬೇಕಾದ ದೈತ್ಯ ಮರಗಳನ್ನು ಸುಲಭವಾಗಿ ಸಾಗಿಸುತ್ತಿದ್ದ ಅವನನ್ನು ನೋಡಿ ಎಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಕಂಕನಾಗಿದ್ದ ಯುಧಿಷ್ಠಿರ ರಾಜ ವಿರಾಟನಿಗೆ ಜೂಜಿನ ಆಟದಲ್ಲಿ ಮಾರ್ಗದರ್ಶನ ನೀಡುತ್ತಾ ಅವನ ನಂಬಿಕೆಯನ್ನು ಗಳಿಸಿಕೊಂಡಿದ್ದನು. ಎಲ್ಲರೂ ಬಹಳ ಎಚ್ಚರಿಕೆಯಿಂದ ಅಜ್ಞಾತವಾಸದ ನಿಯಮಗಳನ್ನು ಪಾಲಿಸುತ್ತಿದ್ದರು. ಆದರೆ ಒಂದು ದಿನ ಪಾಂಡವರ ಅಜ್ಞಾತವಾಸಕ್ಕೆ ಗಂಡಾಂತರ ಬಂದಿತು. ಕೀಚಕ ವಿರಾಟನ ಸೈನ್ಯದ ಪ್ರಮುಖ ದಂಡನಾಯಕನಾಗಿದ್ದ. ಅವನು ರಾಜನ ರಾಣಿ ಸುದೇಷ್ಣಳ ಸಹೋದರನೂ ಆಗಿದ್ದ. ಈ ಕೀಚಕನ ಕಣ್ಣು ಮಾಲಿನಿಯಾಗಿದ್ದ ದ್ರೌಪದಿಯ ಮೇಲೆ ಬಿತ್ತು. ಅವನು ತನ್ನ ಅಧಿಕಾರ ಮತ್ತು ಬಲವನ್ನು ಬಳಸಿ ಅವಳನ್ನು ಕಾಡಲು, ಲೈಂಗಿಕವಾಗಿ ಕಿರುಕುಳ ನೀಡಲು ಪ್ರಾರಂಭಿಸಿದನು. ಕೀಚಕನ ದುಷ್ಕೃತ್ಯಗಳಿಂದ ದ್ರೌಪದಿ ತೀವ್ರ ನೋವನ್ನು ಅನುಭವಿಸಿದಳು. ಆದರೆ ಅವಳ ಗುರುತು ಬಹಿರಂಗವಾಗಬಾರದೆಂದು ಸಹಿಸಿಕೊಂಡಳು. ಕೀಚಕನ ಅಹಂಕಾರ ಮತ್ತು ದುಷ್ಕೃತ್ಯಗಳು ತಾರಕಕ್ಕೇರಿದಾಗ ದ್ರೌಪದಿ ಭೀಮನ ಬಳಿ ಸಹಾಯ ಕೇಳಿದಳು. ಭೀಮನು ತನ್ನ ಪತ್ನಿಯ ಅಪಮಾನ ನೋಡಿ ಕ್ರೋಧದಿಂದ ಉರಿಯುತ್ತಾ ಕೀಚಕನನ್ನು ಸಂಹರಿಸಲು ನಿರ್ಧರಿಸಿದನು. ದ್ರೌಪದಿ ಕೀಚಕನನ್ನು ರಹಸ್ಯವಾಗಿ ಒಂದು ನೃತ್ಯ ಕೋಣೆಗೆ ಬರುವಂತೆ ಒಪ್ಪಿಕೊಂಡಳು. ಅಲ್ಲಿ ಕೀಚಕ ಕಾಯುತ್ತಿದ್ದಾಗ ದ್ರೌಪದಿ ರೂಪದಲ್ಲಿ ಬಂದದ್ದು ಭೀಮ. ಭೀಮನು ಕೀಚಕನೊಂದಿಗೆ ಹೋರಾಡಿ ಯಾವುದೇ ಆಯುಧವಿಲ್ಲದೆ ತನ್ನ ಕೈಗಳಿಂದಲೇ ಅವನನ್ನು ಸಂಪೂರ್ಣವಾಗಿ ನಾಶಮಾಡಿದನು. ಬೆಳಗಿನ ಜಾವದಲ್ಲಿ ಕೀಚಕನ ದೇಹವನ್ನು ನೋಡಿದಾಗ ಅವನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ.
ಕೀಚಕನ ಹತ್ಯೆಯ ಸುದ್ದಿಯು ಹಸ್ತಿನಾಪುರಕ್ಕೆ ತಲುಪಿದಾಗ ದುರ್ಯೋಧನನ ಮನಸ್ಸಿನಲ್ಲಿ ಒಂದು ಅನುಮಾನ ಹುಟ್ಟಿತು. ಕೀಚಕನನ್ನು ಸೋಲಿಸುವ ಶಕ್ತಿ ಭೀಮನಿಗೆ ಹೊರತು ಬೇರೆ ಯಾರಿಗೂ ಇಲ್ಲ ಎಂದು ಅವನು ಶಕುನಿ ಮತ್ತು ಕರ್ಣನಿಗೆ ಹೇಳಿದನು. ಪಾಂಡವರು ವಿರಾಟನ ರಾಜ್ಯದಲ್ಲಿದ್ದಾರೆ ಎಂದು ಅವನು ಸಂಶಯಪಟ್ಟನು. ಇದನ್ನು ಖಚಿತಪಡಿಸಿಕೊಳ್ಳಲು ಕೌರವರು ವಿರಾಟನ ರಾಜ್ಯದ ಮೇಲೆ ಆಕ್ರಮಣ ಮಾಡಲು ಯೋಜಿಸಿದರು. ಮೊದಲು ತ್ರಿಗರ್ತದ ರಾಜ ಸುಶರ್ಮನೊಂದಿಗೆ ಸೇರಿ ವಿರಾಟನ ಗೋವುಗಳನ್ನು ಅಪಹರಿಸಿದರು. ವಿರಾಟನು ತನ್ನ ಸೈನ್ಯದೊಂದಿಗೆ ಗೋವುಗಳನ್ನು ರಕ್ಷಿಸಲು ಹೋದನು. ಆದರೆ ಅದು ಕೇವಲ ಒಂದು ತಂತ್ರವಾಗಿತ್ತು. ಕೌರವರು ಭೀಷ್ಮ, ದ್ರೋಣ ಮತ್ತು ಕರ್ಣನಂತಹ ಮಹಾರಥಿಗಳೊಂದಿಗೆ ವಿರಾಟನ ರಾಜ್ಯದ ಮೇಲೆ ಮತ್ತೊಂದು ಕಡೆಯಿಂದ ಆಕ್ರಮಣ ಮಾಡಿದರು. ಈ ವಿಷಯ ತಿಳಿದಾಗ ವಿರಾಟನ ಪುತ್ರ ಉತ್ತರಕುಮಾರನು ತನ್ನ ಸಾಮರ್ಥ್ಯವನ್ನು ತೋರಿಸಿಕೊಳ್ಳಲು ತಾನೇ ಕೌರವರ ಸೈನ್ಯದ ವಿರುದ್ಧ ಹೋರಾಡಲು ಹೊರಟನು. ಆದರೆ ಅವನಿಗೆ ರಥ ನಡೆಸಲು ಒಬ್ಬ ಸಾರಥಿ ಬೇಕಾಗಿತ್ತು. ಆಗ ಅರ್ಜುನನು ತಾನು ರಥದ ಸಾರಥಿಯಾಗಿ ಹೋಗುವುದಾಗಿ ಹೇಳಿದನು. ಯುದ್ಧಭೂಮಿಯಲ್ಲಿ ಕೌರವರ ಬೃಹತ್ ಸೈನ್ಯವನ್ನು ನೋಡಿ ಉತ್ತರಕುಮಾರನು ಹೆದರಿ ಓಡಿ ಹೋದನು. ಅರ್ಜುನನು ಅವನಿಗೆ ಧೈರ್ಯ ತುಂಬಿದನು. ಆಗ ಅಜ್ಞಾತವಾಸದ ಒಂದು ವರ್ಷ ಪೂರೈಸಿದ್ದ ಅರ್ಜುನನು ತನ್ನ ನಿಜರೂಪವನ್ನು ಪ್ರಕಟಿಸಿದನು. ಉತ್ತರಕುಮಾರನಿಗೆ ತಾನು ಅರ್ಜುನನೆಂದು ಮತ್ತು ಇತರ ಪಾಂಡವರ ನಿಜವಾದ ಗುರುತನ್ನು ತಿಳಿಸಿದನು. ಅರ್ಜುನನು ತನ್ನ ಬಂದೂಕು ಗಾಂಡೀವವನ್ನು ಮರದಿಂದ ತೆಗೆದುಕೊಂಡು ಭೀಕರವಾಗಿ ಘರ್ಜಿಸಿದನು. ಆ ಗಾಂಡೀವದ ಶಬ್ದವನ್ನು ಕೇಳಿ ಕೌರವರು ಆಶ್ಚರ್ಯಚಕಿತರಾದರು. ಅವರು ಪಾಂಡವರ ಅಜ್ಞಾತವಾಸದ ಅವಧಿ ಮುಗಿದು ಹೋಗಿರುವುದನ್ನು ಅರಿತರು. ಅರ್ಜುನನು ಒಬ್ಬನೇ ಇಡೀ ಕೌರವ ಸೈನ್ಯವನ್ನು ಸದೆಬಡಿದು ಸೋಲಿಸಿದನು. ಕರ್ಣ, ದ್ರೋಣ ಮತ್ತು ಭೀಷ್ಮನಂತಹ ಮಹಾರಥಿಗಳು ಸಹ ಅರ್ಜುನನ ಪರಾಕ್ರಮದ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಉತ್ತರಕುಮಾರನು ಅರ್ಜುನನಿಗೆ ವಿಜಯವನ್ನು ತಂದುಕೊಟ್ಟನೆಂದು ನಂಬಿ ವಿರಾಟರಾಜನಿಗೆ ಈ ವಿಜಯದ ಸುದ್ದಿ ತಿಳಿಸಿದನು. ಅರಮನೆಗೆ ಮರಳಿದಾಗ ವಿರಾಟನು ಪಾಂಡವರ ನಿಜವಾದ ಗುರುತುಗಳನ್ನು ತಿಳಿದು ಆಶ್ಚರ್ಯಪಟ್ಟನು ಮತ್ತು ಸಂತೋಷಗೊಂಡನು. ಈ ವಿಜಯದ ನಂತರ ಅರ್ಜುನನು ವಿರಾಟನ ಮಗಳಾದ ಉತ್ತರವನ್ನು ತನ್ನ ಮಗನಾದ ಅಭಿಮನ್ಯುವಿಗೆ ಮದುವೆ ಮಾಡಿಸಿದನು. ಹೀಗೆ ಪಾಂಡವರು ದ್ರೌಪದಿಯ ಬಳಿಕ ಮತ್ತೊಂದು ಬಲಿಷ್ಠ ರಾಜ್ಯದೊಂದಿಗೆ ಸಂಬಂಧ ಬೆಳೆಸಿದರು. ಪಾಂಡವರು ಈಗ ತಮ್ಮ ಆಪ್ತರು ಮತ್ತು ಹೊಸ ಸಂಬಂಧಿಗಳಾದ ವಿರಾಟ ಮತ್ತು ದ್ರುಪದರಾಜರೊಂದಿಗೆ ಬಲಿಷ್ಠರಾಗಿ ನಿಂತಿದ್ದರು. ಅವರ ಕಿರಿಯ ಮಗ ಅಭಿಮನ್ಯು ವಿರಾಟನ ಮಗಳು ಉತ್ತರವನ್ನು ಮದುವೆಯಾಗುವುದರ ಮೂಲಕ ಈ ಮೈತ್ರಿ ಇನ್ನಷ್ಟು ಗಟ್ಟಿಯಾಯಿತು. ಈಗ ಯುಧಿಷ್ಠಿರನು ತನ್ನ ರಾಜ್ಯವನ್ನು ಹಿಂದಿರುಗಿಸುವಂತೆ ಕೇಳಲು ಸಿದ್ಧನಾದನು. ಧರ್ಮದ ಪ್ರಕಾರ ಅವರು ತಮ್ಮ ವನವಾಸ ಮತ್ತು ಅಜ್ಞಾತವಾಸದ ಷರತ್ತುಗಳನ್ನು ಪೂರೈಸಿದ್ದರು. ಹಾಗಾಗಿ ಹಸ್ತಿನಾಪುರದಿಂದ ತಮ್ಮ ರಾಜ್ಯದ ಪಾಲನ್ನು ಪಡೆಯುವ ಸಂಪೂರ್ಣ ಹಕ್ಕನ್ನು ಹೊಂದಿದ್ದರು. ಪಾಂಡವರು ಶ್ರೀಕೃಷ್ಣನ ಸಲಹೆಯೊಂದಿಗೆ ತಮ್ಮ ಪಕ್ಷದ ರಾಜರೊಂದಿಗೆ ಸೇರಿ ಒಂದು ಮಹಾಸಭೆಯನ್ನು ಕರೆದರು. ಈ ಸಭೆಯಲ್ಲಿ ಬಲದ ಬದಲು ಧರ್ಮದ ಮಾರ್ಗದಲ್ಲಿ ರಾಜ್ಯವನ್ನು ಪಡೆಯಲು ಶಾಂತಿ ಸಂಧಾನವನ್ನು ಮಾಡುವುದು ಸೂಕ್ತ ಎಂದು ನಿರ್ಧರಿಸಿದರು. ಕೃಷ್ಣನು ಕೂಡ ಶಾಂತಿಯ ಮಾರ್ಗವೇ ಶ್ರೇಷ್ಠ ಎಂದು ಒಪ್ಪಿದನು.
ಮೊದಲಿಗೆ ಪಾಂಡವರು ತಮ್ಮ ಪುರೋಹಿತರನ್ನು ಹಸ್ತಿನಾಪುರಕ್ಕೆ ಕಳುಹಿಸಿ ಪಾಂಡವರ ಪರವಾಗಿ ಧೃತರಾಷ್ಟ್ರನ ಬಳಿ ರಾಜ್ಯದ ಪಾಲನ್ನು ಕೇಳಿಸಿದರು. ಆದರೆ ದುರ್ಯೋಧನನು ಇದಕ್ಕೆ ಸಂಪೂರ್ಣವಾಗಿ ಒಪ್ಪಲಿಲ್ಲ. ಅವನ ಮನಸ್ಸಿನಲ್ಲಿ ದ್ವೇಷ ಮತ್ತು ಅಹಂಕಾರ ತುಂಬಿತ್ತು. ಅಂತಿಮವಾಗಿ ಈ ನಿರ್ಣಾಯಕ ಕ್ಷಣದಲ್ಲಿ ಶ್ರೀಕೃಷ್ಣನೇ ಸ್ವತಃ ಶಾಂತಿ ದೂತನಾಗಿ ಹಸ್ತಿನಾಪುರಕ್ಕೆ ಹೋಗಲು ನಿರ್ಧರಿಸಿದನು. ಕೃಷ್ಣನು ಮಹಾನ್ ಜ್ಞಾನಿ ಮತ್ತು ಮಾತುಗಾರ. ಅವನು ಹಸ್ತಿನಾಪುರದ ಸಭೆಗೆ ಹೋಗಿ ಧೃತರಾಷ್ಟ್ರ ಮತ್ತು ದುರ್ಯೋಧನನನ್ನು ಭೇಟಿಯಾದನು. ಕೃಷ್ಣನು ಪಾಂಡವರ ಬೇಡಿಕೆ ನ್ಯಾಯಯುತವಾಗಿದೆ ಎಂದು ಸಭೆಯಲ್ಲಿ ವಿವರಿಸಿದನು. ಪಾಂಡವರು ತಾವು ಅನುಭವಿಸಿದ ಕಷ್ಟಗಳು ಮತ್ತು ಅವಮಾನಗಳನ್ನು ಸಹಿಷ್ಣುತೆಯಿಂದ ಮರೆತು ಕೇವಲ ತಮ್ಮ ಅರ್ಧ ರಾಜ್ಯವನ್ನು ಕೇಳುತ್ತಿದ್ದಾರೆ ಎಂದು ವಿನಂತಿಸಿದನು. ಆದರೆ ದುರ್ಯೋಧನನ ದುರಹಂಕಾರವು ಯಾವ ಮಾತಿಗೂ ಕರಗಲಿಲ್ಲ. ಸಭೆಯಲ್ಲಿ ಕೃಷ್ಣನು ಅವನಿಗೆ ಬುದ್ಧಿವಾದ ಹೇಳಿದನು, ಯುದ್ಧದಿಂದಾಗುವ ವಿನಾಶವನ್ನು ತಿಳಿಸಿದನು. ಎಲ್ಲ ರಾಜರು, ಭೀಷ್ಮ, ದ್ರೋಣ ಮತ್ತು ವಿದುರರಂತಹ ಹಿರಿಯರು ದುರ್ಯೋಧನನಿಗೆ ಪಾಂಡವರಿಗೆ ಅವರ ಅರ್ಧ ರಾಜ್ಯವನ್ನು ಹಿಂದಿರುಗಿಸುವಂತೆ ಒತ್ತಾಯಿಸಿದರು. ಆದರೆ ದುರ್ಯೋಧನನು ರೋಷದಿಂದ ತುಂಬಿ, ಸೂಜಿಯ ತುದಿಯಷ್ಟು ಜಾಗವನ್ನು ನಾನು ಪಾಂಡವರಿಗೆ ಕೊಡುವುದಿಲ್ಲ, ಅವರಿಗೆ ಬೇಕಿದ್ದರೆ ಯುದ್ಧಕ್ಕೆ ಬರಲಿ ಎಂದು ಸವಾಲು ಹಾಕಿದನು. ಕೃಷ್ಣನು ಕೊನೆಯದಾಗಿ, ನೀನು ಅವರಿಗೆ ಸಂಪೂರ್ಣ ರಾಜ್ಯ ಕೊಡದಿದ್ದರೂ ಪರವಾಗಿಲ್ಲ, ಅವರು ಕೇವಲ 5 ಹಳ್ಳಿಗಳನ್ನು ಮಾತ್ರ ಕೇಳುತ್ತಾರೆ, ಅದನ್ನು ಮಾತ್ರ ಕೊಡು, ಅದರಿಂದ ಯುದ್ಧವನ್ನು ತಪ್ಪಿಸಬಹುದು ಎಂದು ಕೇಳಿದನು. ಆದರೆ ದುರ್ಯೋಧನನು ಆ 5 ಹಳ್ಳಿಗಳನ್ನು ಕೂಡ ನೀಡಲು ನಿರಾಕರಿಸಿದನು. ಅಲ್ಲಿಂದಲೇ ದುರ್ಯೋಧನನ ಕಠಿಣ ಹೃದಯ ಮತ್ತು ಅಧರ್ಮವನ್ನು ಇಡೀ ಜಗತ್ತು ಕಂಡಿತು. ಶಾಂತಿ ಸಂಧಾನ ವಿಫಲವಾಯಿತು. ದುರ್ಯೋಧನನು ತನ್ನ ಮಾತುಗಳಿಗೆ ಅಂಟಿಕೊಳ್ಳಲಿಲ್ಲ. ಒಂದು ಹಂತದಲ್ಲಿ ದುರ್ಯೋಧನನು ಕೃಷ್ಣನನ್ನು ಬಂಧಿಸಲು ಪ್ರಯತ್ನಿಸಿದನು. ಇದರಿಂದ ಕೋಪಗೊಂಡ ಕೃಷ್ಣನು ತನ್ನ ವಿಶ್ವರೂಪವನ್ನು ಪ್ರದರ್ಶಿಸಿ ದುರ್ಯೋಧನನ ಅಹಂಕಾರವನ್ನು ಅಡಗಿಸಿದನು. ಶಾಂತಿದೂತನಾಗಿ ಕೃಷ್ಣನ ಭೇಟಿ ಸಂಪೂರ್ಣವಾಗಿ ವಿಫಲವಾಯಿತು. ಯುದ್ಧವು ಈಗ ಅನಿವಾರ್ಯವಾಗಿತ್ತು. ಪಾಂಡವರು ತಮ್ಮ ಧರ್ಮ ಮತ್ತು ನ್ಯಾಯವನ್ನು ಪಡೆಯಲು ಕೊನೆಯ ಮಾರ್ಗವಾದ ಯುದ್ಧವನ್ನು ಆರಿಸಿಕೊಳ್ಳಬೇಕಾಯಿತು. ಕೃಷ್ಣನು ಹಸ್ತಿನಾಪುರವನ್ನು ತ್ಯಜಿಸಿ ಪಾಂಡವರ ಬಳಿ ಹಿಂದಿರುಗಿದನು ಮತ್ತು ಯುದ್ಧ ಅನಿವಾರ್ಯ ಎಂಬುದನ್ನು ಘೋಷಿಸಿದನು. ಸ್ನೇಹಿತರೆ, ವಿಡಿಯೋ ಇನ್ನೇನು ಮುಗಿಯುತ್ತಿದೆ. ಶಾಂತಿ ಪ್ರಯತ್ನಗಳು ವಿಫಲವಾದ ನಂತರ ಎರಡೂ ಕಡೆ ಯುದ್ಧಕ್ಕೆ ಭರದ ಸಿದ್ಧತೆಗಳು ಶುರುವಾದವು. ಈ ಮಹಾಯುದ್ಧಕ್ಕೆ ಯಾವ ರೀತಿ ಸೈನ್ಯವನ್ನು ಕಟ್ಟಲಾಯಿತು? ಮಹಾಭಾರತ ಯುದ್ಧದಲ್ಲಿ ಯಾರಿಗೆ ಯಾರು ಬೆಂಬಲ ನೀಡಿದರು? ಮುಂದಿನ ಸಂಚಿಕೆಯಲ್ಲಿ ನಾವು ಯುದ್ಧಕ್ಕೆ ಸಿದ್ಧತೆಗಳು, ಕೃಷ್ಣನ ಬೆಂಬಲ ಮತ್ತು ಅಂತಿಮವಾಗಿ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಮ್ಮ Story in Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದ.